ಪ್ರತಿಯೊಬ್ಬ ಸರ್ಕಾರಿ ನೌಕರರು, ನಿವೃತ್ತ ನೌಕರರು, ಪಿಂಚಣಿದಾರರು, ಅನುದಾನಿತ ನೌಕರರು ಹಾಗೂ ಎಲ್ಲ ಸಾರ್ವಜನಿಕ ಮಿತ್ರರಿಗೆ ಈ ದಿನ ಒಂದು ವಿಶೇಷವಾದ ಇಂಪಾರ್ಟೆಂಟ್ ಮಾಹಿತಿಯನ್ನು ತೆಗೆದುಕೊಂಡು ಬಂದಿದ್ದೀನಿ. ಈಗ ಆಧುನಿಕತೆ ಹೆಚ್ಚಾದಂತೆ ಟೆಕ್ನಾಲಜಿಗಳು ಜಾಸ್ತಿ ಆಗ್ತಾ ಇದೆ. ಟೆಕ್ನಾಲಜಿ ಜಾಸ್ತಿ ಆದ ಹಾಗೆ ಆನ್ಲೈನ್ ಫ್ರಾಡ್ಗಳು ಜಾಸ್ತಿ ಆಗ್ತಾ ಇದೆ. ಯಾವುದೋ ವಿಚಾರಕ್ಕಾಗಿ ನಿಮ್ಮ ಹತ್ರ ಒ ಟಿ ಪಿ ಕೇಳೋದು, ನಿಮ್ಮ ಅಕೌಂಟ್ನಲ್ಲಿರುವಂಥ ದುಡ್ಡನ್ನು ಎಗರಿಸೋದು, ಸೈಬರ್ ಕ್ರೈಮ್ಗಳ ಪ್ರಮಾಣ ಹೆಚ್ಚಳ ಆಗಿದೆ. ಕಷ್ಟಪಟ್ಟು ಇಟ್ಟಂಥ ದುಡ್ಡು ಯಾರೋ ಸೈಬರ್ ಕಳ್ಳರ ಪಾಲಾಗ್ತಾ ಇದೆ. ಯಾವುದೋ ಒಂದು ಊರಲ್ಲಿ ಕುತ್ಕೊಂಡು ಒಂದು ಮೊಬೈಲು ಹಾಗೂ ಫೋನ್ನಲ್ಲಿ ಆಟ ಆಡಿ ನಾವು ಜೀವಮಾನದಲ್ಲಿ ದುಡಿದಿರೋಂಥ ದುಡ್ಡನ್ನು ನಮ್ಮ ಮಕ್ಕಳ ವಿದ್ಯಾಭ್ಯಾಸ, ಮನೆ ಕಟ್ಟಕ್ಕೆ ಯಾವುದೋ ಒಂದು ಉದ್ದೇಶಕ್ಕಾಗಿ ಇಟ್ಕೊಂಡಿರೋಂಥ ದುಡ್ಡನ್ನು ನಮಗೆ ಗೊತ್ತಿಲ್ಲದೇ ಎಗರಿಸೋಂಥ ದಂಧೆಗಳು ನಡೀತಾ ಇದೆ. ಈ ದಂಧೆಗೆ ಒಳಗಾಗಿ ಸಮಸ್ಯೆ ಅನುಭವಿಸಿದವರಿಗೆ ಒಂದು ಶುಭ ಸುದ್ದಿಯನ್ನು Supreme Court ನೀಡಿದೆ. ಆ ಶುಭ ಸುದ್ದಿ ಏನು? ಆನ್ಲೈನ್ ವಂಚಕರಿಂದ ವಂಚನೆಗೊಳಗಾದವರ ಹಣವನ್ನು ಹೇಗೆ ವಾಪಸ್ ಪಡೆಯೋದು, ಇನ್ನು ಮುಂದೆ ಆನ್ಲೈನ್ ವಂಚನೆಗೆ ಒಳಗಾಗದೇ ಹೇಗೆ ಪ್ರಿಕಾಷನರಿ ತಗೊಬೋದು, ಮುನ್ನೆಚ್ಚರಿಕೆಗಳನ್ನು ತಗೊಬೋದು ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ಕೊಡ್ತೀನಿ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಸ್ನೇಹಿತರೆ, ಆನ್ಲೈನ್ ವಂಚನೆಯಿಂದ ಬಹಳಷ್ಟು ಜನ ಸಮಸ್ಯೆಯನ್ನು ಅನುಭವಿಸಿದ್ದಾರೆ. ಅವರ ಅಕೌಂಟ್ಗಳಲ್ಲಿದ್ದಂಥ ಹಣವನ್ನು ಎಗರಿಸಿ ಆ ಹಣ ವಾಪಸ್ ಬರ್ದೇ ಸಮಸ್ಯೆ ಅನುಭವಿಸ್ತಿದ್ದವರಿಗೆ Supreme Court, ಭಾರತದ ಸರ್ವೋಚ್ಚ ನ್ಯಾಯಾಲಯ ಒಂದು ಗುಡ್ ನ್ಯೂಸನ್ನು ಕೊಟ್ಟಿದೆ. ಈ ಗುಡ್ ನ್ಯೂಸಿಂದ ಯಾರ್ಯಾರು ಸಮಸ್ಯೆಗೆ ಒಳಗಾಗಿದ್ದೀರಿ, ಹಣ ಕಳ್ಕೊಂಡಿದ್ದೀರಿ, ಅವರೆಲ್ಲರೂ ತಮ್ಮ ಕಳೆದುಕೊಂಡ ಹಣವನ್ನು ವಾಪಸ್ ಪಡೆಯುವಂತಹ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಸೈಬರ್ ವಂಚನೆಗಳಿಗೆ ವಂಚನೆಯ ನಷ್ಟಕ್ಕೆ ಬ್ಯಾಂಕ್ಗಳು ಹೊಣೆ, Supreme Court ಐತಿಹಾಸಿಕವಾದ ತೀರ್ಪನ್ನು ನೀಡಿದೆ. ನಷ್ಟ ಅನುಭವಿಸಿದವರಿಗೆ ತಕ್ಷಣ ಹಣ ಮರಳಿಸುವಂತೆ ಎಸ್ ಬಿ ಐ ಬ್ಯಾಂಕಿಗೆ Supreme Court ಸೂಚನೆಯನ್ನು ನೀಡಿದೆ. ಸೈಬರ್ ವಂಚನೆ ಪ್ರಕರಣಗಳಲ್ಲಿ ಗ್ರಾಹಕರ ಖಾತೆಯಲ್ಲಿ ಅಕೌಂಟ್ನಲ್ಲಿರುವಂಥ ಅನಧಿಕೃತ ವಹಿವಾಟುಗಳನ್ನು ನಡೆಯುವ ಗ್ರಾಹಕರಿಗೆ ಆರ್ಥಿಕ ನಷ್ಟ ಅನುಭವಿಸಿದರೆ ಅದಕ್ಕೆ ಸಂಬಂಧಪಟ್ಟ ಬ್ಯಾಂಕುಗಳೇ ಹೊಣೆ ಎಂದು ಸರ್ವೋಚ್ಚ ನ್ಯಾಯಾಲಯ ಮಹತ್ವದ ತೀರ್ಪನ್ನು ನೀಡಿದೆ. ಇದೇ ವೇಳೆ ಗ್ರಾಹಕರು ಕೂಡ ಜಾಗೃತಿ ವಹಿಸಬೇಕು. ನಿಮ್ಮ ಒ ಟಿ ಪಿಗಳನ್ನು, C V C, A T M ಪಿನ್ಗಳಂತಹ ಸೂಕ್ಷ್ಮ ವಿಚಾರಗಳನ್ನು ಯಾರ ಹತ್ರನೂ ಕೂಡ ಶೇರ್ ಮಾಡಬಾರ್ದು ಅಂತ ಗ್ರಾಹಕರಿಗೂ ಕೂಡ Supreme Court ಸೂಚನೆಯನ್ನು ನೀಡಿದೆ. ಏನಿದು ಪ್ರಕರಣ? ಯಾವ ಪ್ರಕರಣದಲ್ಲಿ ಈ ರೀತಿ ತೀರ್ಪನ್ನು Supreme Court ನೀಡಿದೆ? ಇದರಿಂದ ನಮಗಾಗೋ ಉಪಯೋಗವೇನು? ಆನ್ಲೈನ್ ವಂಚಕರಿಂದ ವಂಚನೆಗೆ ಒಳಗಾದವರಿಗೆ ಏನೆಲ್ಲ ಪರಿಹಾರ ಸಿಗತ್ತೆ ಅಂತ ನೋಡೋದಾದರೆ, ಅಸ್ಸಾಂನ ಪ್ಲಹಬ್ ಪಲ್ಲಬ್ ಭೌಮಿಕ್ ಎಂಬುವರು ಆನ್ಲೈನ್ ಮೂಲಕ ಒಂದು ವಸ್ತುನ ಖರೀದಿ ಮಾಡ್ತಾರೆ. ಆ ವಸ್ತು ಯಾಕೋ ಸರಿ ಆಗಲಿಲ್ಲ, ಅದು ತೃಪ್ತಿದಾಯಕ ಆಗಿಲ್ಲ ಅಂತ ಹೇಳಿ ರಿಟರ್ನ್ ಮಾಡೋಣ ಅಂತ ರಿಟರ್ನ್ ಮಾಡಲು ನಿರ್ಧರಿಸ್ತಾರೆ. ಆ ವಸ್ತುವನ್ನು ರಿಟರ್ನ್ ಮಾಡುವಂಥ ಪ್ರಕ್ರಿಯೆಯಲ್ಲಿ ಕಸ್ಟಮರ್ ಕೇರ್ ಹೆಸರಿನಲ್ಲಿ ಒಬ್ಬ ವ್ಯಕ್ತಿ ಅರ್ಜಿದಾರರಿಗೆ ಕರೆ ಮಾಡ್ತಾನೆ. ಆ ವ್ಯಕ್ತಿ ಒಂದು ನಿರ್ದಿಷ್ಟ ಆ್ಯಪನ್ನು ಡೌನ್ಲೋಡ್ ಮಾಡಬೇಕು ಅಂತ ಸೂಚಿಸ್ತಾರೆ. ಅರ್ಜಿದಾರರು ಡೌನ್ಲೋಡ್ ಮಾಡ್ತಾರೆ. ಆ ನಿರ್ದಿಷ್ಟ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡ ನಂತರ ಈ ಕಸ್ಟಮರ್ ಕೇರ್ ಎಂದು ಹೇಳಿ ಫೋನ್ ಮಾಡ್ತಾ ಇದ್ದಂಥ ಫ್ರಾಡ್ ವ್ಯಕ್ತಿಗೆ ಅರ್ಜಿದಾರರು ತಮ್ಮ ಬ್ಯಾಂಕ್ನ M PIN, O T P ಎಲ್ಲವನ್ನು ನೀಡ್ತಾರೆ. ಇದಾದ ಸ್ವಲ್ಪ ಸಮಯದಲ್ಲೇ ಈ ಅರ್ಜಿದಾರರ ಖಾತೆಗಳಿಂದ ಸುಮಾರು ತೊಂಬತ್ತ ನಾಲ್ಕು ಸಾವಿರದ ಇನ್ನೂರ ನಾಲ್ಕು ರೂಪಾಯಿ ಹಣವನ್ನು ಮಂಗ ಮಾಯ ಮಾಡಿಬಿಡ್ತಾನೆ. ಎಷ್ಟೋ ಕಷ್ಟಪಟ್ಟು ತಮ್ಮ ಕಷ್ಟಗಳಿಗೆ ಇಟ್ಟಿದ್ದಂಥ ಹಣವನ್ನು ಮಂಗ ಮಾಯ ಮಾಡ್ತಾರೆ. ಇದಾದ ನಂತರ ಅರ್ಜಿದಾರರು ಇಪ್ಪತ್ನಾಲ್ಕು ಗಂಟೆ ಒಳಗೆ, ಟ್ವೆಂಟಿ ಫೋರ್ ಅವರ್ಸ್ ಒಳಗೆ ಸಂಬಂಧಪಟ್ಟ ಬ್ಯಾಂಕ್ನ ಗಮನಕ್ಕೆ ತರ್ತಾರೆ. ಆದರೆ ಬ್ಯಾಂಕ್ನವರು ನೀವು ಫ್ರಾಡ್ಗಳಿಗೆ ಒ ಟಿ ಪಿ ಮತ್ತು ಎಂ ಪಿನ್ ಸೇರಿದಂತೆ ರಹಸ್ಯ ಮಾಹಿತಿಯನ್ನು ಶೇರ್ ಮಾಡಿದ್ದೀರಿ, ಇದರಲ್ಲಿ ಬ್ಯಾಂಕಿಂದ ಏನೂ ತಪ್ಪಿಲ್ಲ, ಹಣ ಮರಳಿಸೋಕ್ಕೆ ವಾಪಸ್ಸು ರಿಟರ್ನ್ ಮಾಡೋಕ್ಕೆ ಆಗೋದಿಲ್ಲ ಅಂತ ಹೇಳಿ ಕಳಿಸ್ತಾರೆ. ಈ ಬಗ್ಗೆ ಅರ್ಜಿದಾರರಾದ ಪ್ಲಬ್ ಅವರು ಹೈಕೋರ್ಟ್ನ ಮೊರೆ ಹೋಗ್ತಾರೆ. ಗುವಾಹಟಿ ಹೈಕೋರ್ಟ್ನಲ್ಲಿ ಅರ್ಜಿದಾರರ ಪರವಾಗಿ ತೀರ್ಪನ್ನು ನೀಡಿದಂಥ ಗುವಾಹಟಿ ಹೈಕೋರ್ಟ್ ಅರ್ಜಿದಾರರು ವಂಚನೆಗೊಳಗಾದ ತೊಂಬತ್ನಾಲ್ಕು ಸಾವಿರ ರೂಪಾಯಿ ಹಣವನ್ನು ತಕ್ಷಣ ಅವರಿಗೆ ಕೊಡಬೇಕು ಅಂತ ಹೇಳಿ ಎಸ್ ಬಿ ಐಗೆ ಆದೇಶವನ್ನು ಮಾಡ್ತಾರೆ. ಈ ಆದೇಶವನ್ನು ಪ್ರಶ್ನಿಸಿ ಎಸ್ ಬಿ ಐ ಬ್ಯಾಂಕ್ನವರು ಮಾನ್ಯ ಸರ್ವೋಚ್ಚ ನ್ಯಾಯಾಲಯ Supreme Court ನಲ್ಲಿ ಅರ್ಜಿಯನ್ನು ಸಲ್ಲಿಸ್ತಾರೆ. Supreme Court ನಲ್ಲಿ ವಿಚಾರಣೆ ನಡೆದು ಮೂರನೇ ವ್ಯಕ್ತಿಯಿಂದ ವಂಚನೆಗೆ ಒಳಗಾದರೆ ಅದು ಗ್ರಾಹಕರ ಹೊಣೆಯಲ್ಲ ಎಂದು ಆರ್ ಬಿ ಐ ನಿಯಮಗಳೇ ಹೇಳುತ್ತೆ. ಸೈಬರ್ ವಂಚನೆಯಂತಹ ಪ್ರಕರಣಗಳಲ್ಲಿ ಗ್ರಾಹಕರ ಹಿತ ಕಾಪಾಡುವುದು ಬ್ಯಾಂಕುಗಳ ಹೊಣೆಗಾರಿಕೆ. ಈ ಪ್ರಕರಣದಲ್ಲಿ ತಾಂತ್ರಿಕ ಸಂಪನ್ಮೂಲಗಳು ಲಭ್ಯವಿದ್ದರೂ ಕೂಡ ಬ್ಯಾಂಕಿನವರು ವಂಚನೆ ತಡೆಯುವಲ್ಲಿ ವಿಫಲ ಆಗಿದರೆ ಎಸ್ ಬಿ ಐ ಬ್ಯಾಂಕ್ ವಿಫಲವಾಗಿದೆ. ಈ ಹಿನ್ನೆಲೆಯಲ್ಲಿ ಗ್ರಾಹಕರಿಗೆ ತಕ್ಷಣ ಹಣವನ್ನು ಮರಳಿಸಬೇಕು ಅಂತ ಹೇಳಿ Supreme Court ನ ನ್ಯಾಯಪೀಠ ತಿಳಿಸಿದೆ. ನ್ಯಾಯಪೀಠದಲ್ಲಿ ತಿಳಿಸಿರುವಂಥ ಅಂಶ ತುಂಬ ಉತ್ತಮ. ಎಷ್ಟೋ ಜನ ಮುಗ್ಧರಿರ್ತಾರೆ, ಅವರು ಈ ಆನ್ಲೈನ್ ವಂಚಕರಿಂದ ವಂಚನೆಗೊಳಗಾಗಿರ್ತಾರೆ. ಅವರಿಗೆ ಹಣ ಮರಳಿಸೋದು ಬ್ಯಾಂಕು ಮರಳಿಸಬೇಕು.
ಯಾವುದೇ ಆನ್ಲೈನ್ ವಂಚನೆಗಳಾದ ತಕ್ಷಣ ಟ್ವೆಂಟಿ ಫೋರ್ ಅವರ್ಸ್ ಒಳಗೆ ನೀವು ಸಂಬಂಧಪಟ್ಟ police ಠಾಣೆಗೆ, ಬ್ಯಾಂಕಿಗೆ ಹಾಗೂ ಒನ್ ಒನ್ ಟೂಗೆ ಕರೆ ಮಾಡಿ ಈ ರೀತಿ ಫ್ರಾಡ್ ಆಗಿದೆ ಅಂತ ಹೇಳಿ ಕಂಪ್ಲೇಂಟ್ ಕೊಟ್ಟರೆ ತಕ್ಷಣ ನಿಮಗೆ ಪರಿಹಾರ ಸಿಗತ್ತೆ. ನಾವು ಅನಾಹುತಕ್ಕೆ ಒಳಗಾಗಿ, ನಾವು ವಂಚನೆಗೆ ಒಳಗಾಗಿ ಇಷ್ಟೆಲ್ಲ ಪ್ರಕ್ರಿಯೆ ಮಾಡೋದಕ್ಕಿಂತ ಬೆಸ್ಟ್ ಸೊಲ್ಯೂಷನ್ ಅಂದರೆ ಯಾವುದೇ ಅನಾಮಧೇಯ ವ್ಯಕ್ತಿಗಳಿಗೆ ಫೋನ್ ಮೂಲಕ ನಿಮ್ಮ ಬ್ಯಾಂಕ್ ಡೀಟೇಲ್ಸ್ ಆಗಲಿ, ಎಮ್ ಪಿನ್ಗಳಾಗಲಿ, ಒ ಟಿ ಪಿಗಳಾಗಲಿ ಯಾವುದನ್ನು ಶೇರ್ ಮಾಡೋಕ್ಕೆ ಹೋಗಬೇಡ. police ಇಲಾಖೆ ನಿಮ್ಮ ಜೊತೆಯಲ್ಲಿರುತ್ತೆ. ಆನ್ಲೈನ್ ವಂಚನೆಯನ್ನು ತಡೆಯೋ ಉದ್ದೇಶಕ್ಕಾಗಿ ಜಿಲ್ಲಾ ಮಟ್ಟದಲ್ಲಿ ಸೆನ್ police ಸ್ಟೇಷನ್ಗಳನ್ನು ಪ್ರಾರಂಭ ಮಾಡಿಕೊಂಡು ಸೈಬರ್ ಅಪರಾಧ ತಡೆಗೆ ವಿಶೇಷ ಗಮನವನ್ನು ಕೊಡ್ತಾ ಇದೆ. ಇದ್ರ ಬಗ್ಗೆ ಗಮನ ಹರಿಸಿ ಯಾರ್ಯಾರು ಸೈಬರ್ ಅಪರಾಧ ವಂಚನೆಗಳಿಗೆ ಒಳಗಾಗಿದ್ದೀರೋ ಅವರು ಇದರಿಂದ ಪರಿಹಾರ ತಿಳ್ಕೊಳ್ಳಿ ಅಂತ ಹೇಳ್ತಾ, ಈ ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಮತ್ತೊಂದು ಸ್ನೇಹಿತರೆ, ಕರ್ನಾಟಕ ರಾಜ್ಯ police ಇಲಾಖೆ ಆನ್ಲೈನ್ ವಂಚನೆಯನ್ನು ತಡೆಯುವ ಉದ್ದೇಶಕ್ಕಾಗಿ ವಿಶೇಷ ಕ್ರಮಗಳನ್ನು ಕೈಗೊಂಡು ಸಾರ್ವಜನಿಕರಿಗೆ ಮಾಹಿತಿ ಕೊಡುವಂಥ ಕೆಲಸವನ್ನು ಮಾಡ್ತಾ ಇದೆ. ಇದರಲ್ಲಿ ನೀವು ಕೈ ಜೋಡಿಸಿ. ಇನ್ನು ಮುಂದೆ ಯಾರೂ ಕೂಡ ಸೈಬರ್ ಅಪರಾಧ ವಂಚನೆಗಳಿಗೆ ಬಲಿಯಾಗಬೇಡಿ, ಆದಷ್ಟು ಎಚ್ಚರವಾಗಿರಿ ಅಂತ ಹೇಳ್ತಾ ಪ್ರತಿಯೊಬ್ಬರಿಗೂ ಇದನ್ನು ಶೇರ್ ಮಾಡಿ, ಎಲ್ಲರೂ ವಂಚನೆಯಿಂದ ಬಚಾವಾಗುವಂಥ ಕ್ರಮಗಳನ್ನು ಆಗಲಿ ಅಂತ ಹೇಳ್ತಾ ಧನ್ಯವಾದಗಳು.